ಎಸ್, ನಿಮಗೆ ಬಿಗ್‌ಬಾಸ್ ಮನೇಲಿ ಯಾರು ಫೇಕ್ ಅನ್ಸುತ್ತೆ? ಈ ಕ್ಯಾಮ್ರಾ ಇದೆ ಅಂತ ಕ್ಯಾಮ್ರಾ ಮುಂದೆ ಓಡಾಡ್ಕೊಂಡು, ಮೇಕಪ್ ಮಾಡ್ಕೊಂಡು ಬರೀ ಅಷ್ಟರಲ್ಲೇ ಸೀಮಿತ ಆಗಿರೋದು, ಫೇಕ್ ಥರ ಓಡಾಡ್ಕೊಂಡಿರೋದು ಯಾರು? ಆ, ಮತ್ತೆ ಕ್ಯಾಮ್ರಾದ ಮುಂದೆ ನಾಟಕ ಮಾಡ್ತಿರೋರು ಯಾರು? ಯಾರು ಗೆಲ್ತಾರೆ, ಯಾರು ಜೆನ್ಯೂನ್ ಆಗಿ ಕಾಣಿಸಿದ್ದಾರೆ ಅಂತ ಹೇಳೋದಾದ್ರೆ?
ಈಗ ಒಂದು ಮೇಕಪ್ ಅಂತ ಬಂದಾಗ ಫೇಕ್ ಹೇಳ್ತೀನಿ. ಫಸ್ಟು ಮೇಕಪ್ ಅಂತ ಬಂದಾಗ I genuinely feel Janhvi ಅವ್ರು ಸಿಕ್ಕಾಪಟ್ಟೆ ಜೋರಾಗಿ ಮೇಕಪ್ ಎಲ್ಲ ಹಾಕೊಂಡು, ಏನು ಡಿಸೈನರ್ ಔಟ್ಫಿಟೆಲ್ಲ ಹಾಕೊಂಡು ಅವ್ರು ಬಂದು ನಡ್ಕೊಂಬಂದರೆ ಸಾಕು, ನಾವೆಲ್ಲ ಕಷ್ಟಪಡ್ಬೇಕು ಮಾತಾಡ್ಬಿಟ್ಟು ಕಾಂಟೆಂಟ್ ಕೊಡೋಕ್ಕೆ, ಅವ್ರು ಸುಮ್ಮನೆ ನಡ್ಕೊಂಬಂದರೆ ಸಾಕು, ಹುಡುಗರೆಲ್ಲ ಏ ಅಂತ ಜುಲ್ ಸುರಿಸ್ಕೊಂಡು ಮಾತಾಡಿಸೋದೇನೋ ಸಿಕ್ಕಾಪಟ್ಟೆ ಒಳ್ಳೆ ಅಟೆನ್ಷನ್ ಸಿಕ್ತು ಅವ್ರಿಗೆ.
ಹ್ಮ್. ಹ್ಮ್.
ಫೇಕ್ ಅಂತ ಬಂದಾಗ ಎಲ್ಲೊಂದು ಕಡೆ ಅಶ್ವಿನಿ ಗೌಡ ಅವರು ಸ್ವಲ್ಪ ನನಗೆ ಜೆನ್ಯೂನಾಗಿ ಫೇಕ್ ಅನ್ಸರು. ಅದು ಜಸ್ಟ್ I didn't expect, ಸುಮ್ಮನೆ ಆ ಕಾರಣನೇ ಇಲ್ಲ ಸುಮ್ಮನೆ ಕೂಗೋದು. ಫಸ್ಟ್ ಡೇನೆ ಬಂದಿದ್ದು I think two ಡೇಸ್ಗೆ ಶುರು ಹಚ್ಕೊಂಡ್ಬಿಟ್ರು ಇವರು, ಯಾಕೆ ಹಿಂಗೆ ಮಾಡ್ತೀಯ ಅಂತ ಗಿಲ್ಲಿ ಮೇಲೆ ಅದು ಕೂಗಾಡಿದ್ದು ವೆರಿ ಅನ್ನೆಸೆಸರಿ, ಪಿನ್ ಪಾಯಿಂಟ್ ಮಾಡಿ ಜಗಳ ಮಾಡಿದ್ದು ಅದೆಲ್ಲ very unnecessary. I know it works, maybe ನಿಮ್ಮ ಶೋಗೆ ಅದು ವರ್ಕ್ ಆಗುತ್ತೆ, ನೀವು ಟಿ ವಿನಲ್ಲಿ ಟೆಲಿಕಾಸ್ಟ್ ಮಾಡ್ಬೋದು ನಾನು ಮಾಡಿಲ್ಲದೆ ಇರೋದು, but it makes no sense.
hmm.
ನಾನು ಅದೇ ಮನೆಯಲ್ಲೇ ಇದ್ದೆ, ಕಾರಣನೇ ಇಲ್ಲ ಜಗಳ ಮಾಡೋಕ್ಕೆ, ಸುಮ್ಮನೆ ಕೂಗಬೇಕು ಕಾಣಿಸ್ಕೋಬೇಕು ಅನ್ನೋ ಕಾರಣಕ್ಕೆ ಜಗಳ ಮಾಡೋದು ಅದು ಸ್ವಲ್ಪ ಸಿಕ್ಕಾಪಟ್ಟೆ ಫೇಕ್ ಅನಿಸ್ತು.
ಹ್ಮ್.
ಜೆನ್ಯೂನ್ ಅನಿಸಿದ್ದು ನನಗೆ ಅಲ್ಲಿ ಪಾಪ ಮಲ್ಲಮ್ಮ ಅವ್ರ ಪಾಪ ಈ ಹುಚ್ಚರು ಸಂತೆಯಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ದಾರೆ, ತುಂಬ ಒಳ್ಳೆ ವ್ಯಕ್ತಿ.
ಹ್ಮ್. ಹ್ಮ್. ಹ್ಮ್.
ಬಟ್ ಕೆಲವು ಜನ ಅವ್ರ ಹೆಸರಲ್ಲಿ ಅಡ್ವಾಂಟೇಜ್ ತೊಗೊಳೋದು, ಸಿಂಪತಿ ಕಾರ್ಡ್ ಪ್ಲೇ ಮಾಡೋದು ಅದು ಮಾಡ್ತಾ ಇದ್ದಾರೆ. ಇನ್ನು ಕೆಲವು ಜನ ಇಲ್ಲ ಅವ್ರನ್ನ ಕಳಿಸ್ಬೇಕು ಅನ್ನೋದು ಯೋಚನೆ ಮಾಡ್ತಿದ್ದಾರೆ. ಸೊ ಎಲ್ಲ ಥರದ್ದು ನಡೀತಾ ಇದೆ. ಪಾಪ ಅವರು ಅವರು ಡಬಲ್ ಸೈಡೆಡ್ ಅಲ್ವೇ ಅಲ್ಲ.
ಹ್ಮ್.
ಆ ಮನೆಯಲ್ಲೇ ಇರಬೇಕಾದ್ರೆ ಸ್ವಲ್ಪ ಡಬಲ್ ಸೈಡೆಡ್ ಇರಬೇಕಲ್ಲ, ಇಲ್ಲಿರೋದು ಅಲ್ಲಿ ಹೇಳ್ಬೇಕು, ಅಲ್ಲಿರೋದು ಇಲ್ಲಿ ಹೇಳಬೇಕು.
ಹ್ಮ್. ಹ್ಮ್.
ಪಾಪ ಅವ್ರು ಆ ಥರ ಅಲ್ವೇ ಅಲ್ಲ, ಅವರೊಬ್ಬರೇ ಅಂತ ಅವರು ಉಳ್ಕೊಂಡ್ಬಿಟ್ಟಿದ್ದಾರೆ.
ಹ್ಮ್.
ಸೊ ಜೆನ್ಯೂನ್ ಜೆನ್ಯೂನ್ ವ್ಯಕ್ತಿ ಅಂದರೆ ಅಮ್ಮ. ಅವ್ರನ್ನ ತುಂಬ ಮಿಸ್ ಮಾಡ್ಕೊತೀನಿ. ಆ್ಯಕ್ಚುಲಿ ಹೊರಡ್ಬೇಕಾದ್ರೂ ಕೂಡ ಹೊರಡ್ತಿದ್ಯಪ್ಪಿ, ಹೊರಟ್ಬಿಟ್ಟು ಯಾಕೆ ಇನ್ನು ಯಾರು ಮಾ ಡ್ಯಾ ಬೆಳಗ್ಗೆ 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 ಅರ್ಲಿ ಮಾರ್ನಿಂಗ್ ಯಾರು ನನ್ನ ಜೊತೆ ಡ್ಯಾನ್ಸ್ ಮಾಡೋದು ಅಂತೆಲ್ಲ ಹೇಳ್ಬಿಟ್ಟು ಅದು ಬೇರೆ ಇದಾಗ್ತಾಯಿತ್ತು.
ಹ್ಮ್. ಹ್ಮ್. ಹ್ಮ್.
ಸೊ ಅವ್ರು ಸ್ವಲ್ಪ ಜೆನ್ಯೂನ್ ಅನ್ಸುತ್ತೆ. ಗೆಲ್ಲೋ ವ್ಯಕ್ತಿ, ಗೆಲ್ಲೋ ಕುದುರೆ ಯಾರು ಅಂತ I feel Sudhi for now.
Hmm.
Sudhi ಗೆಲ್ಲಬಹುದು ಅನಿಸ್ತಾ ಇದೆ ನನಗೆ.
ಓಕೆ. ಈಗ ನಿಮಗೆ ಬ ಮಲ್ಲಮ್ಮ ಬಿ- ಬಿಟ್ರೆ ಬೇರೆ ಯಾರನ್ನ ನೀವು ಮಿಸ್ ಮಾಡ್ಕೊಂಡ್ರಿ ಅಂತ ಹೇಳಿ?
ಸ್ಪಂದನ ಮಿಸ್ ಮಾಡಿಕೊಂಡೆ, ಸ್ಪಂದನ ಮಿಸ್ ಮಾಡಿಕೊಂಡೆ, ತುಂಬ ಚೆನ್ನಾಗಿ.
ಹ್ಮ್. ಬಂದ್ಮೇಲೆ ಏನಾದ್ರು ಪ್ರಪೋಸ್ ಏನಾದ್ರು ಮಾಡ್ಬಿಡ್ತೀರಲ್ಲ, ಮದುವೆ ಆಗ್ಬಿಡ್ತೀನಿ ಅಂತ ಏನಾದ್ರು?
ಬೇಡ ಬೇಡ ಸುಮ್ಮನೆ ಅವ್ರ ಅಪ್ಪ ಅಮ್ಮ ಬಂದು ಹೊಡಿತಾರೆ ನನಗೆ. ಇಲ್ಲ ಇಲ್ಲ, ಆ ಸುಮ್ಮನೆ ಹೇಳಿದೆ, ಹೇಳಿದ್ದೀನಿ ಕೂಡ ನಾನು, ಹೇ ಡೈರೆಕ್ಟಾಗಿ ಹೇಳಿದ್ದೀನಿ.
ಹ್ಮ್, ಆಸೆ ಇದೆಯಲ್ಲ, ನೀವು ನೇರವಾಗಿ ಹೇಳುವಂತ ವ್ಯಕ್ತಿ ವ್ಯಕ್ತಿತ್ವ ಅಲ್ವಾ? ಹ್ಮ್. ಹ್ಮ್.
ಅಂದರೆ ನನ್ನ ಆರ್ ಜೆ ಸ್ಟೈಲಲ್ಲಿ ಹೇಳಿದ್ದೀನಿ. ನಾನು ನನ್ನ ಆರ್ ಜೆ ಸ್ಟೈಲ್ ತುಂಬ ಮಾತಾಡ್ತಾ ಇದ್ದೆ.
ಹ್ಮ್.
ಸೊ ಒಂದಿನ ಕೇಳಿದ್ಲು, ನನಗೋಸ್ಕರ ಏನಾದರೂ ಡೆಡಿಕೇಟ್ ಮಾಡ್ತೀಯಾ ಅಂತ. ಹೌದು ಅಂತ ಹೇಳ್ಬಿಟ್ಟು ಆರ್ ಜೆ ಸ್ಟೈಲಲ್ಲೇ ಸೊ ಸ್ವಲ್ಪ ಕ್ರಶು ಡುಶು ಆಗಿದೆ ನಿಮ್ಮ ಮೇಲೆ, ನಿಮಗೋಸ್ಕರ ರಘು ದೀಕ್ಷಿತ್ ಅವರ ಧ್ವನಿಯಲ್ಲಿ ಪ್ರೀತಿಯ ಹೆಸರು ನೀನು ಹಾಡು ಡೆಡಿಕೇಟ್ ಮಾಡ್ತೀನಿ ಅಂತ ನಾನು ಆರ್ ಜೆ ಅಮಿತ್ ಸಖತ್ ಹಾಡು ಮಗ ಅಂತ ಹೇಳಿದೆ.
ಹ್ಮ್. ಹ್ಮ್.
ಪಟ್ ಅಂತ ಎಲ್ಲರೂ ಹಾಡೋಕ್ಕೆ ಶುರು ಮಾಡಿಬಿಟ್ರು ಪ್ರೀತಿಯ ಹೆಸರೇ ನೀನು ಅಂತೆಲ್ಲ.
ಹ್ಮ್.
ಅದು ತುಂಬ ಚೆನ್ನಾಗಿತ್ತು, ಅದೆಲ್ಲ ತುಂಬ ಬ್ಯೂಟಿಫುಲ್ ಆಗಿತ್ತು ಆ ಒಂದು ಮೊಮೆಂಟು. ಅದು ನಿಜಾನೋ ಇಲ್ವೋ ಅದು ಸೆಕೆಂಡ್ರಿ, ಬಟ್ ಆ ಒಂದು moment it was very beautiful. ಅಂದರೆ ನಿಮ್ಗೆ ಇಷ್ಟ ಇರೋ ಕ್ರಶನ್ನು ವ್ಯಕ್ತಪಡಿಸೋ ಆ ಮಜಾ ಇದೆಯಲ್ಲ, it is something else. Normally ತುಂಬ ಟೈಮ್ ತೊಗೊತೀನಿ, ಬಟ್ ಇದು ಮಿಂಚಿನ ಓಟ ಅಲ್ವಾ, ಸ್ವಲ್ಪ ಫಾಸ್ಟಾಗಿ ಕ್ರಶ್ ಬಗ್ಗೆ ಹೇಳಬೇಕಿತ್ತು, ಬಟ್ ಹೇಳಿದೆ.
ಹ್ಮ್. ಓಕೆ.
ಅದಾದಮೇಲೆ ನಾವು ತುಂಬ ಕನೆಕ್ಟ್ ಆದ್ವಿ. So probably yeah.